ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಆಗಿರಬೇಕು, ಆತನ ಪಾರುಪತ್ಯನ ಇರಬೇಕು, ಬೇರೆ ಯಾರೋ ಬಂದು ಅಲ್ಲಿ ಸಮಸ್ಯೆಗಳನ್ನ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ತಮ್ಮ ಹೋರಾಟಗಳು, ಅದನ್ನ ಯಾಕೆ ನೀವು ವಿರೋಧ ಅನ್ಕೊಳ್ತೀರಿ ಅಂತ ನೇರವಾಗಿ ಹೇಳ್ತಾ ಇದ್ದೀರಾ. ಮತ್ತೊಂದು ವಿಚಾರನ ಮೊನ್ನೆ ವಾಹಿನಿಗಳಲ್ಲಿ ಗಮನಿಸ್ತಾ ಇದ್ದೆ. ಒಬ್ಬ ಕವಿಗಳ ಪದ್ಯವನ್ನ ನೀವು ನಮ್ಮ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಅರಳು ಹುರಿದಂತೆ ಚಟಪಟ ಅಂತ ಹೇಳ್ಬಿಟ್ರಿ. ಹೇಗ್ ಸಾಧ್ಯ ಆಯ್ತು ಸರ್ ತಮ್ಗೆ?
ಒಂದು ಸಾರ್ವಜನಿಕ ಜೀವನದಲ್ಲಿ ಹೋರಾಟಗಾರರ ಬಗ್ಗೆ ಒಂದು ಟೀಕೆ ಇದೆ. ಕನ್ನಡದ ಹೋರಾಟಗಾರರಿಗೆ ಈ ನೆಲ ಸಾಹಿತ್ಯ ಅರಿವಿಲ್ಲ, ಈ ನೆಲದ ಇತಿಹಾಸದ ಅರಿವಿಲ್ಲ, ಅವರು ಏನು ಗೊತ್ತಿಲ್ಲದೆ ಕನ್ನಡದ ಹೆಸರಿನಲ್ಲಿ ಬೀದಿಗಿಳಿತಾರೆ, ಅವ್ರನ್ನ ಪ್ರಶ್ನೆ ಮಾಡಿದ್ರೆ ಉತ್ತರ ತಗೊಳ್ಳೋದು ಭಾರಿ ಕಷ್ಟ, ದಬ್ಬಾಳಿಕೆ ಮಾಡ್ತಾರೆ ಪ್ರಶ್ನೆ ಮಾಡಿದವ್ರ ಮೇಲೆ ಅನ್ನುವ ಒಂದು ವಾದ ಇದೆ.
ಹೌದು ಹೌದು,
ಆ ವಾದ ನನ್ನೂ ಹೊರತುಪಡಿಸಿ ಏನಿರಲಿಲ್ಲ. ಹಾಗಾಗಿ ಕನ್ನಡದ ಭಾಷೆ ಮತ್ತು ಸಂಸ್ಕೃತಿಯ ಹೋರಾಟ ಇಲ್ಲಿ ಆಗಬೇಕು ಅನ್ನುವಾಗ ಅದರ ಸಾರಥ್ಯವನ್ನ, ನಾಯಕತ್ವವನ್ನ ವಹಿಸ್ಕೊಂಡಂಥ ನಮ್ಮಂಥವ್ರು ಹೆಚ್ಚು ತಿಳ್ಕೊಳ್ಳುವಂಥದ್ದು ಅಗತ್ಯ, ಓದ್ಕೊಳ್ಳುವಂಥದ್ದು ಅಗತ್ಯ.
ಹೌದು.
ಕರ್ನಾಟಕದಲ್ಲಿ ಕನ್ನಡದ ಭಾಷೆ ಸಂಸ್ಕೃತಿಯ ಹೋರಾಟ ಮಾಡೋರಿಗೆ ಈ ನೆಲದ ಸಾಹಿತ್ಯದ ಬಗ್ಗೆ ಗೊತ್ತಿಲ್ಲ ಅನ್ನೋದಾದ್ರೆ, ಇಲ್ಲಿಯ ಸಂಸ್ಕೃತಿಯ ಬಗ್ಗೆ ಗೊತ್ತಿಲ್ಲ ಅನ್ನೋದಾದ್ರೆ, ಇಲ್ಲಿಯ ನದಿ ಮೂಲಗಳ ಬಗ್ಗೆ ಗೊತ್ತಿಲ್ಲ ಅನ್ನೋದಾದ್ರೆ, ಇಲ್ಲಿಯ ಭೌಗೋಳಿಕವಾದಂಥ ವಿಚಾರಗಳು ಗೊತ್ತಿಲ್ಲ ಅನ್ನೋದಾದ್ರೆ, ಇಲ್ಲಿಯ ಕನ್ನಡದ ಮಕ್ಕಳ ಭವಿಷ್ಯದ ಅರಿವಿಲ್ಲದೆ ಹೋದ್ರೆ ನನ್ನಂತ ಒಬ್ಬ ಹೋರಾಟಗಾರ ಅಂತ ಹೇಳ್ಕೊಳ್ಳೋದು ಅದು ಸರಿಯಲ್ಲ ಅಂತ ಅನ್ಸುತ್ತೆ.
ಹೌದು.
ಹಾಗಾಗಿ ನಾನು ತುಂಬ ಓದ್ಕೋತೀನಿ, ಓದ್ತೀನಿ. ನಾನು ಯಾವಾಗಲೂ ಎಲ್ಲರಿಗೂ ಕನ್ನಡಿಗರಿಗೆ ಒಂದು ಮಾತು ಹೇಳ್ತೀನಿ, ನಿಮ್ಮ ಮನೆಯಲ್ಲಿ ಮನೆ ಕಟ್ಟುವಾಗ ಮಿನಿ ಬಾರ್ ಅಂತ ಮಾಡ್ಕೋತೀರಿ, ಮಿನಿ ಬಾರ್ ಮಾಡ್ಕೋಬೇಡಿ, ಮಿನಿ ಲೈಬ್ರರಿ ಮಾಡ್ಕೊಳ್ಳಿ ಅಂತ.
ಹೌದು.
ಯಾಕೆಂದ್ರೆ ಮಿನಿ ಬಾರ್ ಮಾಡಿದಾಗ ನೀವು ಮನೆಯ ಸಂಸ್ಕೃತಿ ಹಾಳಾಗಿ ಹೋಗುತ್ತೆ, ಹದಗೆಡುತ್ತೆ.
ಹೌದು.
ಅದೇ ಮಿನಿ ಲೈಬ್ರರಿ ಮಾಡಿದಾಗ ನಿಮ್ಮ ಮನೆಯ ಸಂಸ್ಕೃತಿ ಉಳಿಯುತ್ತೆ, ಸಂಸ್ಕಾರ ಉಳಿಯುತ್ತೆ, ನಿಮ್ಮ ಮಕ್ಕಳ ವಿಚಾರವಂತಿಕೆ ಬೆಳೆಯುತ್ತೆ. ಅದಕ್ಕೋಸ್ಕರ ಹೆಚ್ಚು ಹೆಚ್ಚು ಓದುವ ಅಭ್ಯಾಸ ಮಾಡಿಕೊಂಡ ಕಾರಣ, ಹೆಚ್ಚು ಹೆಚ್ಚು ವಿಚಾರಗಳನ್ನ ತಿಳ್ಕೊಂಡ ಕಾರಣ ನಾನು ಹೆಚ್ಚು ಪ್ರವಚನಗಳನ್ನ ಕೇಳ್ತೀನಿ, ಹೆಚ್ಚು ಓದ್ತೀನಿ, ಹೆಚ್ಚು ಬರೀತೀನಿ. ಯಾವ ಜನ ನಮ್ಮನ್ನ ಟೀಕೆ ಮಾಡ್ತಿದ್ರಲ್ಲ ಅವ್ರಿಗೆ ಉತ್ತರ ಇವತ್ತಿನ ಕಾಲಕ್ಕೆ ಸಿಕ್ಕಿದೆ ಅಂತ ಹೇಳಿ ನಾನು ಭಾವಿಸ್ತಾ, ಯಾವುದೇ ಕವಿಗಳನ್ನ ವಿಚಾರಗಳನ್ನ ನನ್ನ ಪ್ರಶ್ನೆ ಮಾಡಿದಾಗ ನಾನು ಗೊತ್ತಿಲ್ಲ ಅಂತ ಹೇಳೋದು ಬದಲಿಗೆ ಏನು ಗೊತ್ತಿಲ್ಲ ಕೇಳಿ ಎನ್ನುವ ಎದೆಗಾರಿಕೆ ತೋರದೆ ಹೋದ್ರೆ ನಾನು ಒಬ್ಬ ಬೀದಿಲಿ ನಿಂತು ಹೋರಾಟ ಮಾಡೋಕ್ಕೆ ಹೋರಾಟಗಾರನ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಕೊಂಡು ಹೆಚ್ಚು ಓದೋ ಅಭ್ಯಾಸ, ಹೆಚ್ಚು ಬರೆಯೋ ಅಭ್ಯಾಸ, ನನಗೆ ದಾಸ ಸಾಹಿತ್ಯ, ಶರಣು ಸಾಹಿತ್ಯ, ವಚನ ಸಾಹಿತ್ಯ, ಜಾನಪದ ಸಾಹಿತ್ಯ, ಕರ್ನಾಟಕದ ಇತಿಹಾಸ, ಭೌಗೋಳಿಕವಾದ ಇತಿಹಾಸ, ಇದನ್ನೆಲ್ಲ ನನ್ನ ಕರವೇ ಕಾರ್ಯಕರ್ತರಿಗೆ 4-4 ಗಂಟೆಗಳ ಕಾಲ ನಿರ್ಗಳವಾಗಿ ನಿರಾಳವಾಗಿ ಹೇಳೋದ್ರಿಂದ ಯಾರು ಏನಾದರೂ ಪ್ರಶ್ನೆ ಕೇಳಿದ್ರೆ ಅಷ್ಟೇ ನಿರ್ಗಳವಾಗಿ ನಿರಾಳವಾಗಿ ಹೇಳಲಿಕ್ಕೆ ಸಾಧ್ಯ ಆಗತ್ತೆ.
ಹ್ಮ್.
ಅದಕ್ಕೆ ಎಲ್ಲ ಕನ್ನಡಿಗರಲ್ಲಿ ನನ್ನ ಮನವಿ ಏನಪ್ಪ ಅಂದ್ರೆ, ನೀವು ಮನೆ ಕಟ್ಟುವಾಗ ಮಿನಿ ಬಾರ್ ಮಾಡಬೇಡಿ, ಮಿನಿ ಲೈಬ್ರರಿ ಮಾಡ್ಕೊಳ್ಳಿ.
ಹ್ಮ್. ಹ್ಮ್.